ಒಂದು ಇತಿಹಾಸ ಪುಟಕ್ಕೆ ಏ, ಸ್ವಲ್ಪ ಮಾತು ನಿಲ್ಲಿಸಬೇಕು ಅಂತ ಏನು ಮಾತಾಡಬಾರ್ದು. ಕರ್ನಾಟಕ ರಾಜ್ಯದ ಹಿತ ಇತಿಹಾಸ ಪುಟಕ್ಕೆ ಇಡೀ ಭಾರತ ದೇಶ ನಮ್ಮನ್ನ ಗಮನಿಸ್ತಾ ಇದೆ. ಅಟಲ್ ಬಿಹಾರಿ ವಾಜಪೇಯಿರವರು ಹೇಳಿದ ಮಾತು ಕೂಡ ತಮಗೆಲ್ಲ ನೆನಪಿರಬೇಕು. ಇದೇ ವಿಧಾನಸೌಧದಲ್ಲಿ ಬಂತು. ವಿಶ್ವದ ಅನೇಕ ನಾಯಕರುಗಳು ದೆಹಲಿಗೆ ಹೋಗಿನ ಮುನ್ನ ಬಂದು ಕರ್ನಾಟಕಕ್ಕೆ ಬಂದು ಬೆಂಗಳೂರು ಬಂದು ಹೋಗ್ತಾ ಇದ್ದಾರೆ ಅಂತ ಹೇಳಿ. ಮೊನ್ನೆ ಕೂಡ ಪ್ರೈಮ್ ಮಿನಿಸ್ಟ್ರು ರೈಲ್ವೆ ವಿಚಾರಕ್ಕೆ ಬಂದಾಗ ಇದು ಗ್ಲೋಬಲ್ ಸಿಟಿ ಅಂತ ಹೇಳಿ ಅವರು ಕೂಡ ಇದನ್ನ ಪ್ರಸ್ತಾವನೆಯನ್ನು ಮಾಡಿ ಪ್ರಶಂಸೆಯನ್ನು ಮಾಡಿದ್ದು ತಾವೆಲ್ಲ ಗಮನಿಸಿದ್ದೀರಿ. ರಾಜೀವ್ ಗಾಂಧಿಯವರು ಒಂದು ಹೊಸ ಸಂವಿಧಾನವನ್ನ ಎಪ್ಪತ್ನಾಲ್ಕನೇ ತಿದ್ದುಪಡಿಯನ್ನ ಈ ದೇಶಕ್ಕೆ ನಮ್ಮ ಆಡಳಿತ ಸುಧಾರಣೆಯನ್ನ ತರಬೇಕು, ಪಂಚಾಯತ್ ರಾಜ್ ಮತ್ತು ನಮ್ಮ local body corporation, C M C, T M C ಇವೆಲ್ಲ ಕೂಡ ತರಬೇಕು ಅಂತೇಳಿ ಎಪ್ಪತ್ನಾಲ್ಕು ಎಪ್ಪತ್ಮೂರನೇ ತಿದ್ದುಪಡಿಯನ್ನ ತಂದರು. ನಾವು ಅದನ್ನು ಸಾವಿರದ ಒಂಬೈನೂರ ತೊಂಬತ್ಮೂರರಂದು ಜೂನ್ ಒಂದನೇ ತಾರೀಕಿಂದ ಸಂವಿಧಾನ ಎಪ್ಪತ್ನಾಲ್ಕನೇ ತಿದ್ದುಪಡಿಯನ್ನು ನಾವು ಜಾರಿಗೆ ತಂದಿದ್ದೇವೆ. ಮೊದಲು ಬೆಂಗಳೂರು ಮಹಾನಗರ ಪಾಲಿಕೆ ಇದು ಇನ್ನೂರ ಇಪ್ಪತ್ತೈದು ಚದರ ಕಿಲೋಮೀಟರ್ ವ್ಯಾಪ್ತಿಗೆ ನಮ್ಮ ಕರ್ನಾಟಕ ಮುನ್ಸಿಪಲ್ ಕಾರ್ಪೊರೇಷನ್ ಅಧಿನಿಯಮ ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಅಡಿಯಲ್ಲಿ ಜಾರಿ ಬಂತು. ಹದಿನಾರು ಎರಡು ಏಳರಂದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಸೂಚನೆ ಕೂಡ ನೂರ ತೊಂಬತ್ತೆಂಟು ವಾರ್ಡ್ಗಳಿಗೆ ಸುಮಾರು ಏಳ್ನೂರ ಎಪ್ಪತ್ತು ಚದರ ಮೀಟರ್ ವ್ಯಾಪ್ತಿಯಲ್ಲಿ ಇದನ್ನು ನಾವು ಜಾರಿಯನ್ನು ಗೊಳಿಸಿದ್ವು. ಇವತ್ತು ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಹದಿನಾಲ್ಕರಂದು ಅಂದಿನ ಸರ್ಕಾರ ನಮ್ಮ ಬಿ ಎಸ್ ಪಾಟೀಲ್ರವರು ಅವರ ಅಧ್ಯಕ್ಷತೆಯಲ್ಲಿ ಇದನ್ನ ಮತ್ತೆ ಇದನ್ನ ಸಿದ್ದಯ್ಯನವರು ಮತ್ತು ರವಿಚಂದ್ರನ್ ಅವರ ಮೂರ ಜನರ ಮುಖಂಡತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿ ಇದು ಒಂದು ಹೊಸ ರೂಪ ಕೊಡಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡಿ ಸೊ ಸುಮಾರು ಹದಿನೈದಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳು, ಪರಿಣಿತರು, ಅಭಿ ಒಂದು ಸಾವಿರಕ್ಕೂ ಹೆಚ್ಚು ನಾಗರಿಕರು, ಹತ್ತು ನಾಗರಿಕರು ಸಭೆಗಳನ್ನು ನಡೆಸಿ ಅವರ ಅಭಿಪ್ರಾಯಗಳನ್ನು ಕೊಟ್ಟರು. ಎರಡು ಸಾವಿರದ ಹದಿನಾಲ್ಕರಿಂದ ಹದಿನೆಂಟರವರೆಗೆ ಒಟ್ಟು ಒಂಬತ್ತು ವರದಿಗಳನ್ನು ನೀಡಿ ಒಂದು ಕರಡು ಮಸೂದೆಯನ್ನು ಕೂಡ ಸರ್ಕಾರಕ್ಕೆ ಅಧಿಸೂಚನೆಯನ್ನು ಹೊರಡಿಸಲಾಯಿತು. ಆದರೆ ಇಪ್ಪತ್ನಾಲ್ಕು ಏಳು ಹದಿನೈದರಂದು ಬಿ ಬಿ ಎಂ ಪಿಯಲ್ಲಿ ಮೂರು ಭಾಗಗಳಾಗಿ ವಿಂಗಡಿಸುವ ಬಗ್ಗೆ ಒಂದು ಉದ್ದೇಶದಿಂದ ಒಂದು ತಿದ್ದುಪಡಿಯನ್ನು ಕೂಡ ತಂದಿದ್ರು. ಆ ತಿದ್ದುಪಡಿ ರಾಜ್ಯಪಾಲರ ಅನುಮೋದನೆ ಸಲ್ಲಿಸಲಾಯಿತು. ಆದರೆ ಅದು ಕಾರ್ಯರೂಪಕ್ಕೆ ತರಕ್ಕೆ ಆಗಲಿಲ್ಲ. ಸೊ ಬದಲಾದ ಸನ್ನಿವೇಶದಲ್ಲಿ ಸೊ ಇಪ್ಪತ್ತಾರು ಏಳು ಹತ್ತೊಂಬತ್ತರಂದು ಅದನ್ನು ಸರ್ಕಾರ, ರಾಜ್ಯ ಸರ್ಕಾರವು ಕೂಡ ಆ ವಿಧೇಯಕವನ್ನು ಕೂಡ ವಿಡ್ರಾ ಮಾಡಿತು. ಇವತ್ತು ನಮ್ಮ ಪಾಲಿಗೆ ಇವತ್ತು ಇದು ಬಂದಿದೆ. ಇವತ್ತು ಹದಿನೆಂಟು ಏಳು ಇಪ್ಪತ್ತ್ಮೂರರಂದು ಮತ್ತೆ ನಾವು ಇದೇ ನಮ್ಮ ನಿವೃತ್ತ ಚೀಫ್ ಸೆಕ್ರೆಟರಿ ಅಂತ ಬಿ ಎಸ್ ಪಾಟೀಲ್ ರವರ ನೇತೃತ್ವದಲ್ಲಿ ಬ್ರ್ಯಾಂಡ್ ಬೆಂಗಳೂರು ಸಮಿತಿಯ ರಚನೆಯನ್ನು ಮಾಡಿ ಸಿದ್ದಯ್ಯನವರು, ಪ್ರೊಫೆಸರ್ ರಾಜೀವ್ ಗೌಡರು, ರವಿಚಂದ್ರನ್ರವರು ಇವರೆಲ್ಲ ಕೂಡ ಚರ್ಚೆ ಮಾಡಿ ಅವ್ರಿಗೊಂದು ಜವಾಬ್ದಾರಿಯನ್ನು ವಹಿಸಿ ಹನ್ನೆರಡು ಏಳು ಇಪ್ಪತ್ನಾಲ್ಕರಂದು ಗ್ರೇಟರ್ ಬೆಂಗಳೂರು ಗವರ್ನೆನ್ಸ್ ವಿಧೇಯಕವನ್ನು ಕರಡನ್ನು ಸಲ್ಲಿಸಲಿಕ್ಕೆ ಸಮಿತಿಯನ್ನು ಕರಡ ಒಂದು ನೋಟಿಫಿಕೇಶನ್ ಮಾಡಲಿಕ್ಕೆ ಆವತ್ತು ಒಂದು ಡ್ರಾಫ್ಟ್ ನೋಟಿಫಿಕೇಶನ್ ಇಪ್ಪತ್ತೈದು ಏಳು ಇಪ್ಪತ್ನಾಲ್ಕರಂದು ಅದರಲ್ಲಿ ಬೇಕಾದಷ್ಟು ಕೆಲವು ಚರ್ಚೆ ಮಾಡಿ ವಿಧಾನಸಭೆಯಲ್ಲಿ ಅಂಗೀಕಾರ ಆಗಬೇಕು ಅಂತ ಹೇಳಿ ನಾನು ಅದನ್ನು ಮಂಡಿಸಿದೆ. ಕೆಲವರೆಲ್ಲ ಇಲ್ಲ ವ್ಯಾಪಕವಾಗಿ ಚರ್ಚೆ ಆಗಬೇಕು ಅಂತೇಳಿ ನನ್ನ ವಿರೋಧ ಪಕ್ಷದ ಬಿ ಜೆ ಪಿ ನಾಯಕರು ಎಲ್ಲ ಕೂಡ ಸಲಹೆಯನ್ನು ಕೊಟ್ಟರು. ನಾನು ಅದಕ್ಕೆ ಒಪ್ಪಿ ನಾನು ಆತುರವಾದಂಥ ತೀರ್ಮಾನ ಯಾವುದೂ ಮಾಡೋದು ಸರಿ ಇಲ್ಲ ಅಂತೇಳಿ ನಮ್ಮ ವಿರೋಧ ಪಕ್ಷದ ನಾಯಕರು ಮತ್ತು ಅವರೆಲ್ಲ ಸದಸ್ಯರನ್ನ ಗಮನದಲ್ಲಿಟ್ಕೊಂಡು ಅವರ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಅಭಿಪ್ರಾಯದಂತೆ ನಾನು ಒಂದು ಸದನ ಸಮಿತಿಯನ್ನು ಕೂಡ ರಚನೆಯನ್ನು ನಮ್ಮ ಸರ್ಕಾರ ಮಾಡ್ತು. ರಿಜ್ವಾನ್ ಅರ್ಷದ್ ಅವರ ಅಧ್ಯಕ್ಷತೆಯಲ್ಲಿ ಬಿ ಜೆ ಪಿ ಮತ್ತು ಜನತಾದಳ ಎಲ್ಲ ಸದಸ್ಯರನ್ನು ಕೂಡ ಸುಮಾರು ಹದಿನೈದು ಸದಸ್ಯರನ್ನ ನೇಮಕ ಮಾಡಿ ಅವರು ಕಾರ್ಯವ್ಯಾಪ್ತಿಯನ್ನು ಅವರು ಮಾಡಿ ಸುಮಾರು ಮೂರು ತಿಂಗಳುಗಳ ಕಾಲ ಅವರಿಗೆ ಕಾಲಾವಧಿಯನ್ನು ಕೊಟ್ಟು ಅವರು ಪ್ರವಾಸ ಮಾಡಿ ಚರ್ಚೆ ಮಾಡಿ ಅನೇಕ ಸಂಸದೀಯ ವ್ಯವಹಾರದವರು ಕೂಡ ಎಲ್ಲ ಚರ್ಚೆ ಮಾಡಿ ಕಾನೂನಿನ ಸಂಘಟನೆಯಲ್ಲಿ ಮೂರು ತಿಂಗಳಲ್ಲಿ ಅವರು ಅನೇಕ ಸುಮಾರು ಹದಿನೈದಕ್ಕೂ ಹೆಚ್ಚು ಸಭೆಗಳನ್ನು ನಡೆಸಿ ಒಂದು ವರದಿಯನ್ನು ಕೂಡ ಅವರು ಕೊಟ್ಟರು. ಸೊ ಎಲ್ಲರೂ ಕೂಡ ಆ ಸಭೆಯಲ್ಲಿ ಬಹುತೇಕ ನಾಯಕರುಗಳು, ಶಾಸಕರು, ವಿಧಾನ ಪರಿಷತ್ ಸದಸ್ಯರೆಲ್ಲ ಕೂಡ ಅವರ ಅಭಿಪ್ರಾಯನ ಸಲ್ಲಿಸಿದ್ದಾರೆ. ಇವತ್ತು ಹತ್ತು ಮೂರು ಇಪ್ಪತ್ತೈದರಂದು ವಿಧಾನಸಭೆಯ ಕೆಲವು ತಿದ್ದುಪಡಿಯನ್ನು ಕೂಡ ಅವತ್ತು ಅನೇಕ ಸಲಹೆಗಳ ಮೇರೆಗೆ ನಾವು ಮಾಡಿದ್ದೇವೆ. ವಿಧಾನ ಪರಿಷತ್ನಲ್ಲೂ ಕೂಡ ಕೆಲವರು ಸಲಹೆಗಳನ್ನು ಕೊಟ್ಟರು, ಅದು ಕೂಡ ತಿದ್ದುಪಡಿಯನ್ನು ಮಾಡಿ ಒಟ್ಟಾರೆ ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಇದನ್ನ ಅಲ್ಲ ಇಪ್ಪತ್ತ ಮೂರು ನಾಲ್ಕು ಇಪ್ಪತ್ತೈದರಂದು ಇದನ್ನು ಕಳಿಸಿ ನಮ್ಮ ಗವರ್ನರ್ ಅವರು, ರಾಜ್ಯಪಾಲರವರು ಅದಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಇಪ್ಪತ್ನಾಲ್ಕು ನಾಲ್ಕು ಇಪ್ಪತ್ತೈದರಿಂದ ಗ್ರೇಟರ್ ಬೆಂಗಳೂರು ಆಡಳಿತ ಅಧಿನಿಯಮ ಇಪ್ಪತ್ನಾಲ್ಕರ ನಮ್ಮ ಏನು ಒಂದು ರಾಜ್ಯಪಾಲರ ಅಂಕಿತ ವಿಶೇಷ ಸಂಚಿಕೆಯನ್ನು ಕೂಡ ನಾವು ಅದನ್ನು ಪ್ರಕಟಣೆ ಮಾಡಿ ಹದಿನಾಲ್ಕು ಐದು ಎರಡು ಸಾವಿರದ ಐದರಂದು ದಿನಾಂಕದಂದು ಅಧಿಸೂಚನೆಯನ್ನು ಬೆಂಗಳೂರು ನಗರದ ಆಡಳಿತವನ್ನು ವ್ಯವಸ್ಥೆ ಮಾಡಲಿಕ್ಕೆ ಪ್ರಕರಣವನ್ನು ಹಾಗೂ ಉಪಬಂಧವನ್ನು ಹದಿನೈದು ಐದು, ಈ ಡೇಟ್ ಭಾಳ ಇಂಪಾರ್ಟೆಂಟು, ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರುವಂತೆ ಅದನ್ನು ಗೊತ್ತುಪಡಿಸಲಾಯಿತು. ಸೊ ಆವತ್ತು ನಮ್ಮ Greater Bengaluru fifteenth May nineteen twenty five ಇಂದ ಅದನ್ನು ಗೊತ್ತುಪಡಿಸಿ ಆವತ್ತು ನಮ್ಮ ಗ್ರೇಟರ್ ಬೆಂಗಳೂರು ಅಥಾರಿಟಿ ಜಾರಿಗೆ ಬಂದು ಅಸ್ತಿತ್ವಕ್ಕೆ ಬಂತು. ಅದಾದ ನಂತರ ನಾವು ಅಧಿಸೂಚನೆಯನ್ನು ಕೂಡ ಅವತ್ತೇ ಹೊರಡಿಸಲಾಯಿತು. ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತರಂದು ಐದು ನಗರಗಳಾಗಿ ಪಾಲಿಕೆ ವಿವರಗಳೊಂದಿಗೆ ಮೂವತ್ತು ದಿನಗಳ ಸಲಹೆಯನ್ನು ಕೂಡ ನಾನು ಈ ಮಧ್ಯದಲ್ಲಿ ಎಲ್ಲ ವಿರೋಧ ಪಕ್ಷದ ನಾಯಕರ ಸಭೆಯನ್ನು ಕೂಡ ಕರೆದಿದ್ದೆ, ಚರ್ಚೆ ಮಾಡಿದ್ದೆ, ಆಡಳಿತ ಪಕ್ಷದವ್ರನ್ನೂ ಕೂಡ ಕರೆದು ಕೇಳಿದೆ. ಎಲ್ಲರೂ ಕೂಡ ವಿಶ್ವಾಸ ತೆಗೆದುಕೊಂಡು ಒಟ್ಟು ಎಷ್ಟು ಮಾಡಬೇಕು ಅನ್ನೋದು ಕೇಳಿ ಕೊನೆಗೆ ಎಲ್ಲರೂ ಒಟ್ಟಾರೆ ಕೆಲವರು ಮೂರು ಅಂದರು, ಕೆಲವರು ನಾಲ್ಕು ಅಂದರು, ಕೆಲವರು ಐದು ಅಂತ ಅಂದರು. ಒಟ್ಟಾರೆ ಐದು ಮಾಡೋದು ಅಂತೇಳಿ ಆಡಳಿತ ದೃಷ್ಟಿಯಿಂದ for a better governance, better governance, effective delivery ಮತ್ತು ಎಲ್ಲರೂ ಕೂಡ ಭಾಳ ಕೋಆರ್ಡಿನೇಷನ್ ಇರಲಿ ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ಅದನ್ನು ಐದು ಮಾಡಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡಿ ಅದಕ್ಕೆ ಇಪ್ಪತ್ತೈದು ಐದು ಇಪ್ಪತ್ತೈದು ಎಂಟು ಇಪ್ಪತ್ತೈದರಂದು ಸೊ ಅನೇಕ ಸಲಹೆಗಳು ಕೂಡ ನಮಗೆ ಬಂತು. ಐವತ್ತೈದು ಅಪೇಕ್ಷೆಗಳನ್ನು ಕರೆದಿದ್ದು ನಾವು ಅದಕ್ಕೆ ಐದು ಅಂತ ಮಾಡಿದ್ಮೇಲೂ ಕೂಡ ಏನೇನು ಅಬ್ಜೆಕ್ಷನ್ಸ್ ಬೇಕು ಅಂತ ಕರೆದಿದ್ದು ಸುಮಾರು ಐವತ್ತೈದು ಜನ ಅನೇಕ ಅಬ್ಜೆಕ್ಷನ್ಗಳನ್ನ ಕೆಲವು ಸಲಹೆಗಳನ್ನು ಕೂಡ ಎಲ್ಲ ಕೊಟ್ಟಿದ್ರು. ಅದನ್ನೆಲ್ಲ ಮಾಡಿ ಕೊನೆಗೆ ರಾಜ್ಯಪಾಲರಿಗೆ ಅದನ್ನು ಕಳಿಸ್ಕೊಟ್ಟು ಐದು ನಗರಗಳ ಪಾಲಿಕೆಗೆ ಗಡಿಯನ್ನು ಕೂಡ ಕಡತವನ್ನು ಕೂಡ ನಾವು ಸಲ್ಲಿಸಿ ಅದನ್ನು ಅಪ್ರೂವಲ್ ಕೂಡ ಗವರ್ನರ್ ಅವರು ಕೊಟ್ಟಿದ್ದಾರೆ.
ಇಪ್ಪತ್ತಾರು ಎಂಟು ಇಪ್ಪತ್ತೈದರಂದು ಗ್ರೇಟರ್ ಬೆಂಗಳೂರು ಆಡಳಿತ ಕಾಯ್ದೆ ಇಪ್ಪತ್ನಾಲ್ಕರಂದು ಜಾರಿಗೊಂಡು ಅದನ್ನು ಕೂಡ ನೂರ ಇಪ್ಪತ್ತು ದಿನಗಳ ಕಾಲ ಆ ಪ್ರಾಧಿಕಾರಗಳನ್ನು ರಚಿಸಿ ನಾವು ಈಗಾಗಲೇ ಆದೇಶವನ್ನು ಕೊಟ್ಟಿದ್ದೇವೆ. ಸೊ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಈಗಾಗಲೇ ಪ್ರಾಧಿಕಾರ ಕೂಡ ರಚನೆಯಾಗಿ ಆದೇಶ ಆಗಿದೆ. ಎಪ್ಪತ್ತೈದು ಜನ ಅದಕ್ಕೆ ಯಾರು ಇಲ್ಲಿ ಸ್ಥಳೀಯದಲ್ಲಿ ವಿಧಾನಸಭೆಯಲ್ಲಿ ಆಯ್ಕೆಯಾಗಿದ್ದಾರೆ, ವಿಧಾನ ಪರಿಷತ್ನಲ್ಲಿ ಆಯ್ಕೆಯಾಗಿದ್ದಾರೆ, ಲೋಕಸಭೆಯಲ್ಲಿ ಆಯ್ಕೆಯಾಗಿದ್ದಾರೆ, ಇವರೆಲ್ಲರೂ ಕೂಡ ಆ ವ್ಯಾಪ್ತಿಗಿರುವಂಥವ್ರನ್ನ ನಾವು ಇಲ್ಲಿಗೆ ಸದಸ್ಯರಾಗಿ ಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ ಮತ್ತು ಮೇಯರ್ಗಳು, ಐದು ಜನ ಮೇಯರ್ಗಳು ಕೂಡ ಅದಕ್ಕೆ ಸದಸ್ಯರಾಗಿ ಇರುವಂಥ ಒಂದು ವ್ಯವಸ್ಥೆ ಮಾಡಿ ಒಂದು ಆದೇಶ ಹೊರಡಿಸಿದ್ದೇವೆ. ತಾವು ಕೂಡ ಅನೇಕರು ಮಾಧ್ಯಮದಲ್ಲಿ ಈಗಾಗಲೇ ಅದನ್ನ ಪ್ರಕಟಣೆಯನ್ನ ಮಾಡಿದ್ದೀರಿ. ಈಗ ಎರಡನೇ ತಾರೀಕು ಇವತ್ತು ಬಹಳ ವಿಶೇಷವಾದಂಥ ಇತಿಹಾಸ ಪುಟಕ್ಕೆ ಸೇರುವಂಥ ಒಂದು ಪವಿತ್ರವಾದಂಥ ಬೆಂಗಳೂರು ನಗರಕ್ಕೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಐದು ಕಾರ್ಪೊರೇಷನ್ಗಳು ಬೆಂಗಳೂರು ಹೆಸರನ್ನ ಹೊಂದ್ಕೊಂಡೇ ಇವತ್ತು ಅಸ್ತಿತ್ವಕ್ಕೆ ಇವತ್ತು ಬಂದಿದೆ. ಈ ಸಂತೋಷವನ್ನ ಇಡೀ ದೇಶಕ್ಕೆ ಮತ್ತು ಕರ್ನಾಟಕ ರಾಜ್ಯಕ್ಕೆ ಎಲ್ಲರೂ ಕೂಡ ನಾಗರಿಕರಿಗೆ, ಬೆಂಗಳೂರು ನಗರದ ಎಲ್ಲ ನಾಗರಿಕರಿಗೆ ನಿಮ್ಮ ಆಡಳಿತ ವ್ಯವಸ್ಥೆಯಲ್ಲಿ, ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ನಾವು ಜನರ ಹತ್ತಿರ ಹೋಗಬೇಕು, ಇದನ್ನ ಸಂಪರ್ಕದಲ್ಲಿ ಸೇವೆಯಲ್ಲಿ ಬಹಳ ಹತ್ತಿರದಿಂದ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅದಕ್ಕೆ ನಾವು ಐದು ವಿಂಗಡಣೆಗಳ ಕಾರ್ಪೊರೇಷನ್ಗಳಿಗೆ ಎಲ್ಲರೂ ಕೂಡ ಕಾರ್ಪೊರೇಟ್ ಸಂಬಂಧಪಟ್ಟಂಥ ಪ್ರತಿಯೊಂದು ಐದು ಸಂಸ್ಥೆಗೂ ಅಡ್ಮಿನಿಸ್ಟ್ರೇಟರ್ಗಳನ್ನ ನೇಮಕ ಮಾಡಿ, ಜೊತೆಗೆ ನಮ್ಮ ಅಧಿಕಾರಿಗಳಿಗೆ ಐದು ಜನ ಕಾರ್ಪೊರೇಷನ್ನ I A S ಅಧಿಕಾರಿಗಳಾಗಿ ಈಗಾಗಲೇ ಕಮಿಷನರ್ಗಳಾಗಿ ನೇಮಕ ಮಾಡಿ, ಅವ್ರ ಕೈ ಕೆಳಗಡೆ ಅವ್ರನ್ನ ಸಹಾಯ ಮಾಡಲಿಕ್ಕೂ ಕೂಡ ಐದು ಜನ I A S officers ಇಟ್ಟು, ಕೆಲವು ಕೆ ಎಸ್ ಆಫೀಸರ್ಸ್ನು ಕೂಡ ಅವ್ರ ಕೆಳಗಡೆ ಕೂಡ ಒಂದು ಇಟ್ಟು ಈಗಾಗಲೇ ನಾನು ಆದೇಶವನ್ನು ಕೂಡ ಕೇಂದ್ರ ನಗರ ಪಾಲಿಕೆ, ಇನ್ನೊಂದು ಬೆಂಗಳೂರು ಉತ್ತರ ನಗರ ಪಾಲಿಕೆ, ಇನ್ನೊಂದು ಬೆಂಗಳೂರು ದಕ್ಷಿಣ ನಗರ ಪಾಲಿಕೆ, ಇನ್ನೊಂದು ಪೂರ್ವ ನಗರ ಪಾಲಿಕೆ, ಇನ್ನೊಂದು ಬೆಂಗಳೂರು ಪಶ್ಚಿಮ ನಗರ ಪಾಲಿಕೆ. ಸೊ ನಾವು ತೀರ್ಮಾನ ಮಾಡ್ಬೇಕಾದ್ರೆ ಈ ಬೆಂಗಳೂರು ಹೆಸರನ್ನ ಯಾವ ಕಾರಣಕ್ಕೂ ಕೂಡ ನಾವು ಕೆಲವು ಕಡೆ ವಿವಿಧ ರಾಜಕಾರಣಿಗಳ ಹೆಸರೇ, ಮುಖಂಡಗಳ ಹೆಸರಲ್ಲಿ ಬೇರೆ ಬೇರೆ ಹೆಸರುಗಳೆಲ್ಲ ಇಡೋಕೆ ಪ್ರಯತ್ನ ಪಡ್ತಾರೆ. ನಾವು ಯಾವ ಕಾರಣಕ್ಕೂ ಈ ಬೆಂಗಳೂರು ಹೆಸರನ್ನ ನಾವು ಬದಲಾಯಿಸಬಾರ್ದು ಅನ್ನೋ ಒಂದು ದಿಟ್ಟವಾದಂಥ ಕಾನೂನಲ್ಲೇ ಒಂದು ಅವಕಾಶವನ್ನು ಮಾಡಿ ಈ ಹೆಸರುಗಳನ್ನು ನಾವು ಮಾಡಿದ್ದೇವೆ. ಇದರಲ್ಲಿ ಕೆಲವು ಅಸೆಂಬ್ಲಿ ಸೆಗ್ಮೆಂಟ್ ಡಿವಿಷನ್ ಕೂಡ ಆಗಿದೆ. ನಾವು ಏನು ಜನಸಂಖ್ಯೆಯನ್ನು ನಾವು ಗಮನದಲ್ಲಿ ಇಟ್ಕೊಂಡು ನಾವು ಅದಕ್ಕೆ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಈಗಾಗಲೇ ನಾವು ಸುಪ್ರೀಂ ಕೋರ್ಟ್ಗೆ ಒಂದು ಅಫಿಡವಿಟ್ ಕೂಡ ನಾವು ಸಲ್ಲಿಸಿದ್ದು. ಎರಡು ಒಂಬತ್ತು ಇಪ್ಪತ್ತೈದರೊಳಗಡೆ ನಾವು ಈ ಆ, ಐದು ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಅಂತಿಮ ಸೂಚನೆ ಹೊರಡಿಸ್ತೇವೆ ಅಂತೇಳಿ ನಾವು ಸುಪ್ರೀಂ ಕೋರ್ಟ್ಗೆ ಒಂದು ಅಫಿಡವಿಟ್ ಕೂಡ ನಾವು ಸಲ್ಲಿಸಿದ್ದು, ಆ ಪ್ರಕಾರ ನಾವು ಮಾಡಿದ್ದೇವೆ. ಅವ್ರಿಗೆ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ವಾರ್ಡ್ ಪುನರ್ ವಿಂಗಡಣೆ ಅಂತಿಮ ಅಧಿಸೂಚನೆಯನ್ನು ಹೊರಡಿಸ್ತೇವೆ ಅಂತ ಕೂಡ ನಾವು ಅಫಿಡವಿಟನ್ನು ನಾವು ಸಲ್ಲಿಸಿದ್ದೇವೆ. ಅದಲ್ಲದೆ ಮೂವತ್ತು ಹನ್ನೊಂದು ಇಪ್ಪತ್ತೈದರನ್ನ ವಾರ್ಡ್ ಮೀಸಲಾತಿಯನ್ನು ಕೂಡ ಅಂತಿಮ ಅಧಿಸೂಚನೆಯನ್ನು ಹೊರಡಿಸ್ತೀವಿ ಅಂತೇಳಿ ಅವರು ಕೂಡ ನಾವು, ಆ, ಸಲ್ಲಿಸಿದ್ದೇವೆ. ಇದನ್ನೆಲ್ಲ ಮಾಡಿಕೊಂಡು ನೀವು ನಮ್ಮ ಹತ್ರ ಬನ್ನಿ ಅಂತ ಹೇಳಿ ನಮಗೆ ಮಾರ್ಗದರ್ಶನವನ್ನು ಕೂಡ ಅವರು, ಆ, ಕೊಟ್ಟಿದ್ದಾರೆ. ಸೊ ಈಗಾಗಲೇ ಎಲ್ಲ ಝೋನ್ಗಳಿಗೂ ಕೂಡ ಆ ವ್ಯಾಪ್ತಿಯಲ್ಲಿ ಇರುವಂಥ ಎಲ್ಲ ಅಧಿಕಾರಿಗಳು ಕೂಡ ನಾವೀಗಾಗಲೇ ನಾವು ನೇಮಕವನ್ನು ನಾವು ಮಾಡಿದ್ದೇವೆ. ಎಲ್ಲದಕ್ಕೂ ಆಫೀಸರ್ಸ್ ಇದ್ದಾರೆ. ಮತ್ತು ಈಗಾಗಲೇ ಇದನ್ನ ಡಿಲಿಮಿಟೇಷನ್ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ Delimitation commission ಕೂಡ ಈಗಾಗಲೇ ನಾವು ನೇಮಕ ಮಾಡಿದ್ದೇವೆ.
Delimitation Commission.
ಇದಕ್ಕೆ ವಾರ್ಡ್ಗಳನ್ನು ಮಾಡಲಿಕ್ಕೆ ಮತ್ತೊಂದು ನಮ್ಮ ಮುಖ್ಯ ಆಯುಕ್ತರು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ನಮ್ಮ ಮಹೇಶ್ವರ ಅವರು ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಐದು, ಆ, ಬೆಂಗ್ ಗ್ರೇಟರ್ ಬೆಂಗಳೂರು ಪ-, ಪ್ರದೇಶದ ಐದು ನಗರ ಪಾಲಿಕೆಯ ಅತ್ಯಂತ ಹಿರಿಯ ಆಯುಕ್ತರಲ್ಲಿ ಅವರೊಬ್ಬರು, ಆ, ಜಿಲ್ಲಾಧಿಕಾರಿಗಳು ನಮ್ಮ ಬೆಂಗಳೂರು ಸಿಟಿ ಕಾರ್ಪೊರೇಷನ್ ಸ-, ಸಂಬಂಧಪಟ್ಟಂಥ ಡಿ ಸಿ ಅವರು, ಆ, ಮತ್ತು ನಮ್ಮ ವಿಶೇಷ ಆಯುಕ್ತರು ಆಡಳಿತ ಮತ್ತು ಕಂದಾಯ ಮಾಹಿತಿ ಅವರು ಒಬ್ಬ ಕಾರ್ಯದರ್ಶಿ, ಅದನ್ನು ಕೂಡ ಒಂದು, ಆ, ಪ್ರತ್ಯೇಕವಾಗಿ ಅವರ ಕಮಿಷನ್ ಕೂಡ ನಾವು ಅದಕ್ಕೆ ನೇಮಕವನ್ನು ನಾವು ಮಾಡಿದ್ದೇವೆ. ಇಲ್ಲಿ ಯಾವುದೇ ಕಾರ್ಪೊರೇಷನ್ ಇರಲಿ, ಯಾವುದೇ ಕಾರ್ಪೊರೇಷನ್ ಇರಲಿ, ಇಲ್ಲಿ ಕಾರ್ಪೊರೇಷನ್ಗೆ ಒಬ್ಬ ಕಮಿಷನರ್ ಇರ್ತಾರೆ, I A S officer, additional commissioner ನಾನು ಆಗಲೇ ಹೇಳ್ದಂಗೆ ಒಬ್ಬರು I A S officer ಇರ್ತಾರೆ, ಒಬ್ಬ ಜಾಯಿಂಟ್ ಕಮಿಷನರು, ಒಬ್ಬ ಚೀಫ್ ಇಂಜಿನಿಯರ್ ಕಂಪಲ್ಸರಿಯಾಗಿ ಅವರು ಕೆ ಎಸ್ ಆಫೀಸರು ಮತ್ತು ಚೀಫ್ ಇಂಜಿನಿಯರ್ಗಳು ಇರ್ತಾರೆ. ಇಪ್ಪತ್ತೇಳು ಡಿವಿಷನ್ಗಳನ್ನು ಈಗಾಗಲೇ ನಾವು ಇಪ್ಪತ್ತೇಳು ಡಿವಿಷನ್ ಇತ್ತು, ಈಗ ಐವತ್ತು ಡಿವಿಷನ್ ಆಗಿ ನಾವು ಪರಿವರ್ತನೆ ನಾವು ಮಾಡಿದ್ದೇವೆ.
Fifty
ಅಂದರೆ ಒಂದೊಂದು ಇದಕ್ಕೆ, ಆ, ಹತ್ತತ್ತು ಅಷ್ಟು, ಆ, ಸೇರ್ತದೆ. ಎಪ್ಪತ್ತೈದು, ಆ, ಸಬ್ ಡಿವಿಷನ್ನು, ಆ, ನೂರೈವತ್ತು,
sub division ಮಾಡಿದ್ದೀವಿ.
ಮ-, ಎಪ್-, ಮೊದಲು ಎಪ್ಪತ್ತೈದು ಇತ್ತು, ಈಗ ನೂರೈವತ್ತು, ಆ, ಸಬ್ ಡಿವಿಷನ್ ಆಗಿ ನಾವು ಪರಿವರ್ತನೆ ನಾವು ಮಾಡಿದ್ವಿ. ಮಿನಿಮಮ್ ವಾರ್ಡ್, ಮ್ಯಾಕ್ಸಿಮಮ್ ವಾರ್ಡ್ ಒಂದೊಂದು ಕಾರ್ಪೊರೇಷನ್ಗೆ ನೂರ ಐವತ್ತು ಮ್ಯಾಕ್ಸಿಮಮ್, ಅಲ್ಲಿಗಿನ ಎಷ್ಟು ಬೇಕಾದ್ರೂ ಆಗ್ಬೋದು, ಐವತ್ತರಿಂದ ಅರವತ್ತಾಗ್ಬೋದು, ಎಪ್ಪತ್ತಾಗ್ಬೋದು, ಎಂಬತ್ತಾಗ್ಬೋದು, ತೊಂಬತ್ತಾಗ್ಬೋದು, ಒಟ್ಟೊಳಗೆ ಮ್ಯಾಕ್ಸಿಮಮ್ ನೂರೈವತ್ತು ಅಂತ ಹೇಳ್ತಾರೆ. ಸರಾಸರಿ ಒಂದೊಂದು ಕಾರ್ಪೊರೇಷನ್ನಲ್ಲಿ ನೂರು ಜನ, ನೂರು ವಾರ್ಡ್ ಅಂತ ಆದ್ರೂ ಕೂಡ ಬೆಂಗಳೂರು ನಗರದಲ್ಲಿ ಐನೂರು ಹೊಸ ನಾಯಕರುಗಳನ್ನ ತಯಾರು ಮಾಡುವಂಥ ಒಂದು ದೊಡ್ಡ ವಿಶೇಷವಾದಂಥ ಒಂದು ಸಂದೇಶ. ಐನೂರು ಹೆಚ್ಚು ಹೆಚ್ಚು ನಾಯಕರು, ಫಿಫ್ಟಿ ಪರ್ಸೆಂಟ್ ಮಹಿಳೆಯರು ಇರ್ತಾರೆ, ಫಿಫ್ಟಿ ಪರ್ಸೆಂಟ್ ಜೆಂಟ್ಸ್ ಇರ್ತಾರೆ. ಸೊ this is the ನಮ್ಮ ದೇಶದ ನಮ್ಮ ಕಾನೂನು. ಹೆಣ್ಣು ಮಕ್ಕಳಿಗೂ ಕೂಡ ಸಮಾನತೆ ಕೊಡಬೇಕು ಅಂತೇಳಿ ಫಿಫ್ಟಿ ಪರ್ಸೆಂಟ್ ಹೆಣ್ಮಕ್ಳು ನಾಯಕರಾಗಿ ಬೆಳೀತಾರೆ.
ಫಿಫ್ಟಿ ಪರ್ಸೆಂಟ್ ಗಂಡು ಮಕ್ಕಳು ನಾಯಕರಾಗಿ ಬೆಳೀತಾರೆ. ಸೊ ಇಂಥ ಒಂದು ದೊಡ್ಡ ವ್ಯವಸ್ಥೆಯನ್ನು ಇವತ್ತು ನಾವು ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಮತ್ತು ಇವತ್ತು ನಾಳೆಯಿಂದನೇ ಎಲ್ಲ ಟ್ಯಾಕ್ಸಸ್ ಎಲ್ಲೆಲ್ಲಿ ಕಲೆಕ್ಟ್ ಆಗ್ತದೆ ಆ ಸಂಬಂಧಪಟ್ಟಂಥ ಕಾರ್ಪೊರೇಷನ್ಗೆ ಹಣ ಹೋಗ್ತದೆ, ಗ್ರೇಟರ್ ಬೆಂಗಳೂರಿಗೆ ಇಲ್ಲ ಸರ್ಕಾರಕ್ಕೆ ಬರುವುದಿಲ್ಲ. ನಾವು ಎಪ್ಪತ್ನಾಲ್ಕನೇ ತಿದ್ದುಪಡಿಯನ್ನು ಯಾವುದೇ ರೀತಿನೂ ಕೂಡ ನಾವು ಟಚ್ ಮಾಡದೆ ಅವ್ರಿಗೆ ಇಂಡಿಪೆಂಡೆನ್ಸಿ ಕೊಟ್ಕೊಟ್ಟು ಅದಕ್ಕೆ ಶಕ್ತಿಯನ್ನು ಕೊಟ್ಟು ಯಾರು ಇದನ್ನು ಕ್ವಶನ್ ಮಾಡಬಾರ್ದು ಅನ್ನೋದನ್ನು ಗಮನದಲ್ಲಿಟ್ಕೊಂಡು ನಾವು ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಸೊ ಅದರಿಂದ ಮಿಕ್ಕಿದೆಲ್ಲ ಕೂಡ ಅವರೇ ರಿಸರ್ವೇಷನ್ನಿಂದ ಹಿಡಿದು ಎಲೆಕ್ಷನ್ನಿಂದ ಹಿಡಿದು ಎಲ್ಲದಕ್ಕೂ ಕೂಡ ಅವರಿಗೆ ಸಂಪೂರ್ಣವಾದಂಥ ಅಧಿಕಾರವನ್ನು ನಾವು ಕೊಟ್ಟಿದ್ದೇವೆ. ಸೊ ಅದರಿಂದ ಮುಂದಕ್ಕೆ ನಮ್ಮ ಜಿ ಬಿ ಎ ಇಂದ ಒಳ್ಳೆ ಉತ್ತಮವಾದಂಥ ಒಂದು ಆಡಳಿತ, ಒಂದು ಸಮಾಜ ಉತ್ತಮವಾದಂಥ ಒಂದು ಸೇವೆ, ಇದನ್ನು ಕೂಡ ಕೋರ್ಡಿನೇಷನ್ ಮಾಡ್ಲಿಕ್ಕೆ ಮಾತ್ರ ಜಿ ಬಿ ಎ ಮತ್ತು ಮೆಗಾ ಪ್ರಾಜೆಕ್ಟ್ ಮಾಡ್ಲಿಕ್ಕೆ ಮಾತ್ರ ಜಿ ಬಿ ಎ ಇರ್ತದೆ ಹೊರತು ಸರ್ಕಾರದಿಂದ ಬಂದಂಥ ಹಣ ಜಿ ಬಿ ಎಗೂ ಬರ್ತದೆ, ಅವ್ರಿಗೂ ಹೋಗ್ತದೆ. ಅವಶ್ಯಕತೆ ಇದೆ ಅವ್ರಿಗೂ ಕೂಡ ಹಣವನ್ನು ಕೊಡಿಸುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಸೊ ಇದಾದ ನಂತರ ಎಲೆಕ್ಷನ್ನು ಅದ್ರ ಪ್ರಕಾರ ಏನು ಕಾನೂನಿನ ಚೌಕಟ್ಟು ಏನಿದೆ ಆ ಚೌಕಟ್ಟಿನಲ್ಲಿ ನಾವು ಮಾಡ್ತೇವೆ. ಮತ್ತು ಎಲೆಕ್ಷನ್ ಸಂಬಂಧಪಟ್ಟಂತೆ ಅವ್ರಿಗೆ ಒಂದು ಗೈಡ್ಲೈನ್ಸ್ ಕೊಟ್ಟಿದ್ದೇವೆ. ಇದು nineteen two thousand eleven census two thousand eleven census ಪ್ರಕಾರ ಆ ಸೆನ್ಸಸ್ಗೂ ಈಗೂ ಹೆಚ್ಚು ಕಮ್ಮಿ ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ಡಬಲ್ ಇರ್ತದೆ ಪಾಪ್ಯುಲೇಷನ್ ಆಲ್ಮೋಸ್ಟ್. ಕಂಪಲ್ಸರಿ ಮಾಡಲೇಬೇಕು. G B has to
G B ಅಂದ್ರೆ ಎಲ್ಲ ಕಾರ್ಪೊರೇಷನ್ ಸೇರಿ ಎಲ್ಲ ಕಾರ್ಪೊರೇಷನ್ ಸೇರಿ.
ಅಲ್ಲೇ ಪ್ರೆಸ್ ನೋಟಲ್ಲೇ ಕೊಟ್ಟಿದ್ದಾರೆ.
corporation, it is regular corporation
Sir
ಅಲ್ಲ, G B A meeting.
and the corporation mayors ಎಲ್ಲ ಎರಡೂವರೆ ವರ್ಷ ಇನ್ನ. ಆಲ್ ಮೇಯರ್ಸ್ ಒಂದು ವರ್ಷ ಇಲ್ಲ ಇನ್ನ.
ಸರ್, ನಿಮ್ಮ
ಎಲ್ಲ ಮೇಯರ್ಗಳು ಇನ್ನು ಎರಡೂವರೆ ವರ್ಷ ಆಡಳಿತದಲ್ಲಿ ಇರ್ತಾರೆ.
ಒಂದು ನಿಮಿಷ, ಒಂದು ಎಲೆಕ್ಷನ್ ಕ್ಲಿಯರ್ ಮಾಡಿ ಸರ್.
ಎಲೆಕ್ಷನ್ಸ್.
sir sir election ಈಗ ಯಾವಾಗ ಮಾಡಬೇಕು ಅಂತಿದ್ದೀರಿ ಸರ್?
ಈಗ ಎಲೆಕ್ಷನ್ ವಿಚಾರದಲ್ಲಿ ಏನು ಸರ್, ಯಾವಾಗ ಆಗ್ಬೋದು ಸರ್? ಜನ ನಿರೀಕ್ಷೆ.
ಈಗ ರಿಸರ್ವೇಷನ್ಸ್ ಒಂದ್ ಕಡೆಗೆ, ವಾರ್ಡ್ ವಿಂಗಡಣೆ ಒಂದ್ ಒಂದ್ ಕಡೆಗೆ, ಯಾವ್ದೋ ಟೈಮ್ ಲೈನ್ ಇದೆಯಾ ಸರ್? ನಾಳೆ ಮತ್ತೆ ರಿಸರ್ವೇಷನ್ court ಕೂಡ ಹೋಗ್ಬೋದು.
We have a time we have a timeline. Supreme ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಸ್ಬಿಟ್ಟಿದ್ದೀನಿ. They have accepted that. ನೀವೇನು ಮಾಡ್ಕೊಂಡು ಬರ್ತೀರಿ ಬನ್ನಿ ಅಂತ ಹೇಳಿದ್ದೀನಿ. ಎರಡನೇ ತಾರೀಕು ಆ ದಿನಾಂಕ ಏನಿದೆ,
ಮೂವತ್ತೊಂದು ಹನ್ನೊಂದು.
ಮೂವತ್ತೊಂದು ಹನ್ನೊಂದು ಮೀಸಲಾತಿ, ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ವಾರ್ಡ್ ಪುನರ್ವಿಂಗಡಣೆ.
ಆ ದಿನಾಂಕ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಸ್ಟೇಟ್ ಎಲೆಕ್ಷನ್ ಕಮಿಷನ್ಗೆ ಎಲೆಕ್ಷನ್ ಮಾಡಲಿಕ್ಕೆ ಈಗಾಗಲೇ ನಾವು ಅವ್ರಿಗೆ ಅವಕಾಶವನ್ನು ಬರೆದು ಬಿಟ್ಟಿದ್ದೀವಿ. ಅವರು ಈಗಾಗಲೇ ಕಾರ್ಯರೂಪ ಹೊರಟಿದ್ದಾರೆ. ಅವರು ಜಲ್ದಿ ಎಲೆಕ್ಟ್ರಲ್ ರೋಲ್ಸ್ನ ಫೈನಲೈಸೇಷನ್ ಮಾಡ್ತಾರೆ.
ಸರ್, ಈಗ ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟು ತೊಂದರೆ ಆಗಲ್ಲ ಅಂತ ಹೇಳ್ತಿದ್ದೀರಿ ಸರ್. ಸರ್
ಇದೆ ನೋಡ್ರಿ, ನಿಮಗೆ ಎರಡು ಒಂಬತ್ತು ಐದು ನಗರ ಪಾಲಿಕೆ ಇವತ್ತು ಅಸ್ತಿತ್ವಕ್ಕೆ ಬಂತಾ?
ಹ್ಮ್ ಹೌದು.
ಬಂತಾ? ಓಕೆ. ಒಂದು ಹನ್ನೊಂದು ಇಪ್ಪತ್ತೈದರಂದು ವಾರ್ಡ್ಗಳು ಪುನರ್ವಿಂಗಡಣೆ ಅಂತಿಮ ಅಧಿಸೂಚನೆ. ಯಾವತ್ತು ನಾವು ಭೂಮಿ ಪೂಜೆ ಮಾಡೋದಿಲ್ಲ, ಆಯ್ತಾ?
ಓಕೆ
ಮೂವತ್ತು ಹನ್ನೊಂದು ಇಪ್ಪತ್ತೈದರಂದು ವಾರ್ಡ್ಗಳನ್ನು ಮೀಸಲಾತಿಯನ್ನು ರಿಸರ್ವೇಷನ್ ಕೂಡ ನಾವು ಮಾಡ್ತೀವಿ.
ಓಕೆ State election.
State Election Commission.
ಎಲೆಕ್ಷನ್ನ state election commission ಮಾಡ್ತಾರೆ. ಒಂದು ವಾರಕ್ಕೆ ಮಾಡ್ಬೋದು, ಹದಿನೈದು ದಿನಕ್ಕೆ ಮಾಡ್ಬೋದು, ಏನು ಮಾಡ್ಬೋದು. ಅಷ್ಟೊತ್ತಿಗೆ ಅವ್ರಿಗಾಲೆ ನಿಮ್ಮ ಎಲೆಕ್ಟ್ರಲ್ ರೋಲ್ನ ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟಿದ್ದೀವಿ.
ಓಕೆ.
ಎಲ್ಲರಿಗೂ ಕೂಡ ನಾವು ತಿಳಿಸ್ತೀವಿ. ಅವ್ರು ಎಲೆಕ್ಷನ್ ಕಮಿಷನ್ ಅವರು ಮಾಡ್ತಾರೆ.
ಸರ್, ಈಗ seventy fourth amendment
That is independent body, they will conduct the election.
Sir, ಈಗ ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟ್ಗೆ ಯಾವುದೇ ರೀತಿ ಅಂತ ಅಟ್ರಾಕ್ಟ್ ಆಗಲ್ಲ ಅಥವಾ ತೊಂದರೆ ಆಗಲ್ಲ ಅಂತ ಹೇಳ್ತಿದ್ರಿ. ಬಟ್ ಈಗ ಜಿ ಬಿ ಎ ಬಂದಿರೋದ್ರಿಂದ, ಪಾಲಿಕೆಗಳ ಮೇಲೆ ಜಿ ಬಿ ಎ ಇರೋದ್ರಿಂದ ಆ, ಇದು ಯಾವ ರೀತಿ ಆ, ಇದಾಗತ್ತೆ ಸರ್? ನಾಳೆ ಯಾರಾದರೂ ಕೂಡ ಒಂದ್ ವೇಳೆ ಕೋರ್ಟ್ಗೆ ಹೋದ್ರೆ ಈ- ಅದನ್ನು ಕೂಡ ನೀವು ಪರಿಶೀಲನೆ ಮಾಡಿದ್ದೀರಾ ಸರ್ ಕಾನೂನಾತ್ಮಕವಾಗಿ?
ಈಗ ಈಗ ಎಲ್ಲ ಕೋರ್ಟ್ಗೂ ಹೋಗಾಗೋಯ್ತು, ಎಲ್ಲ ಕೋರ್ಟ್ಗೂ ಹೋಗಾಯ್ತು, ಎಲ್ಲರೂ ಅಬ್ಜೆಕ್ಷನ್ ಹಾಕಾಯ್ತು, ಅದೆಲ್ಲ ತಿರಸ್ಕಾರ ಆಯಿತು. ಸುಪ್ರೀಂ ಕೋರ್ಟು ಇದನ್ನು ನಾವು ಏನು ಅಫಿಡವಿಟ್ ಫೈಲ್ ಮಾಡಿದ್ದೀವಿ ಅದನ್ನು ಆಕ್ಸೆಪ್ಟ್ ಮಾಡಾಯಿತು. ಮಾಡಾಗಿ ನಮಗೆ ಏ ಬೇರೆ ಕೊಡಪ್ಪ, ಇಲ್ಲಿ ಕೊಡಬೇಡ, ಏ ಅಲ್ಲಿ ಕೊಡು, ಇಲ್ಲಿ ಕೊಡಬೇಡ, ಆಯಿತು. ಅದಾದಮೇಲೆ ನಾವು ಆಲೆ ಇವೆ ಆಲ್ರೆಡಿ ಸೆಲೆಕ್ಟ್. ಅವರು ಮೂರನೇ ತಾರೀಕು ಇದಾದ ಮೇಲೆ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಆದಮೇಲೆ ನಮ್ಗೆ ಬನ್ನಿ ಅಂತ ಎರಡನೇ ತಾರೀಕು ಡೇಟ್ ಕೊಟ್ಟವ್ರೆ. ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಆದಮೇಲೆ ಮೂರನೇ ತಾರೀಕು ಬರಕ್ಕೆ ಹೇಳವ್ರೆ ಸುಪ್ರೀಂ ಕೋರ್ಟ್.
ಹ್ಮ್.
ಸರ್, ಸರಿ ಸರ್, ಈಗ ನೀವು ಉತ್ತಮ ಆಡಳಿತ ಕೊಡೋ ನಿಟ್ಟಿನಲ್ಲಿ ಐದು ಮಹಾನಗರ ಪಾಲಿಕೆ ಮಾಡ್ತಾ ಇದ್ರಿ. ಈ ಕುಡಿಯೋ ನೀರು ಇರ್ಬೋದು, ಒಳಚರಂಡಿ ಇರ್ಬೋದು, ಸಮಸ್ಯೆಗಳಿರ್ಬೋದು, ಏನು ಆ, ಈ ಬೆಂಗಳೂರಿನ ಸಮಸ್ಯೆಗಳಿಗೆ ಪರಿಹಾರ ಎಲ್ಲಿ ಸಿಗ ಸರ್? ಆಡಳಿತ ಆಡಳಿತವನ್ನು ಸುಧಾರಣೆ ಮಾಡ್ಲಿಕ್ಕೆ ಬಿಟ್ಟು ಹೆಜ್ಜೆ ಇಟ್ಟಿದ್ದೀರಿ. ಈ ಎಲ್ಲ ಸೌಲಭ್ಯಗಳನ್ನ ಜನರಿಗೆ ಸಮಸ್ಯೆಗಳನ್ನ ಬಗೆಹರಿಸುವಂತ ಇನ್ನು ಎಷ್ಟು ದಿನ ಬೇಕು ಸರ್, ಸಮಯ ಬೇಕು ಸರ್?
ಬಿ ಡಬ್ಲ್ಯೂ ಎಸ್ ಕುಡಿಯೋ ನೀರು ಬಿ ಡಬ್ಲ್ಯೂ ಎಸ್ ಕೊಡ್ತಾರೆ, ಮಿಕ್ಕಿದ್ದು ಕಾರ್ಪೊರೇಷನ್ ಕೊಡ್ತಾರೆ.
ಹಾಂ ಸರ್.
ಕಸ ತೆಗಿಯೋರು ಇವ್ರು ಕೊಡ್ತಾರೆ, ಬಿ ಎಮ್ ಎಸ್ ಡಬ್ಲ್ಯೂ ಅವ್ರು ಕೊಡ್ತಾರೆ. ಅವ್ರವ್ರ ಅವ್ರಿಗೆ ಜಿ ಬಿ ಎ ಸಮನ್ವಯ ಮಾಡ್ತಾರೆ ಎಲ್ಲ ಕೂತ್ಕೊಂಡು ಎಲ್ಲ
ಅಲ್ಲ, ಜನರಿಗೆ ನೀವು ಅಶೂರೆನ್ಸ್ ಯಾವಾಗ ಕೊಡ್ತೀರಾ ಸರ್? ಅಷ್ಟು ಇಷ್ಟಿದ್ದೊಳಗಡೆ ಸಮಸ್ಯೆಗಳನ್ನೆಲ್ಲ ಬಗೆಹರಿಸ್ಬಿಡ್ತೀವಿ. ಈಗ ಆಡಳಿತ ಸುಧಾರಣೆ ಮಾಡಿದ್ದೀರಿ, ಚುನಾವಣೆ ಮಾಡ್ತೀರಾ, ಅದಾದ ನಂತರ ಸಮಸ್ಯೆಗಳೇನಿದೆಯಲ್ಲ ಬೆಂಗಳೂರಿನ ಸಮಸ್ಯೆಗಳು ಅದನ್ನ
ಏನು ಮಾಡ್ತೀರಿ? ಮಗು ಇಲ್ಲಿವರೆಗೂ ಆಗ್ಬೇಕಾದ್ರೆ ನಿಮಗೂ ನಲ್ವತ್ತು ವರ್ಷ ಆಗಿದೆಯಲ್ಲ.
ಹ್ಮ್
ಸರ್, ಈಗ khata related and paying property tax with the existing B B M P domain, it will continue?
Of course it will continue with the new corporations. Time being with two three days it may ನಾಳೆಯಿಂದ ಅಕೌಂಟ್ ಓಪನ್ ಮಾಡ್ತಾರೆ. ಇವತ್ತು ಹೊಸ ಕಾರ್ಪೊರೇಷನ್ ಆಗಿದೆ. Tomorrow all the new corporation today only they are taking charge. We have asked all the corporation commission to take charge today only. Tomorrow they are opening their account and they will start collecting and the money will go to them directly. They will give you a new code for them and they will start collecting the money and they will start operating.
Sir, ಇವಾಗ existing
Sir, logo ಯಾವಾಗಿಂದ ಅಡಾಪ್ಟ್ ಆಗುತ್ತೆ ಸರ್, ಹೊಸ ಲೋಗೋ?
ನೀವು ಯಾವ್ದಾದ್ರು ಸಲಹೆ ಕೊಟ್ಟಾಗ ತೀರ್ಮಾನ ಮಾಡಿ ಹೇಳ್ತೀವಿ.
ಅದಕ್ಕೇನು ದಿನಾಂಕ ಅಂತ ಇದು ಮಾಡಿಲ್ಲ?
ಎಲ್ಲ ಕೊಡ್ತೀವಿ, ನಾಳೆ ಅನೌನ್ಸ್ ಮಾಡ್ತೀವಿ.
Sir, final draft initial ಡ್ರಾಫ್ಟಿಗೂ ಇವಾಗ ಫೈನಲ್ ನೋಟಿಫಿಕೇಶನ್ ಡಿಫ್ರೆನ್ಸ್ ಏನಿದೆ ಸರ್? ಮುಂಚೆ ಡ್ರಾಫ್ಟಿಗೂ ಇವಾಗ ಬಂದಿರೋ ನೋಟಿಫಿಕೇಶನ್ ಡಿಫ್ರೆನ್ಸ್ ಏನಿದೆ?
ಆಮೇಲೆ ಒಂದು ಆನೇಕಲ್ಲಲ್ಲಿ ಒಂದು ವಾರ್ಡ್ ಸೇರಿತ್ತು, ಅದನ್ನು ನಾವು ತಿರ್ಗಾ ರೆಕ್ಟಿಫೈ ಮಾಡಿ ಒಂದು ವಾರ್ಡ್ ಇತ್ತು ಅಲ್ಲಿ ಆನೇಕಲ್ ಕ್ಷೇತ್ರದಲ್ಲಿ ಬಿಟ್ಟೋಗಿತ್ತು, ಅದನ್ನು ಕೂಡ ನಮ್ಮ ಇದರಲ್ಲಿ ಸೇರಿಸಿ ಅನೌನ್ಸ್ಮೆಂಟ್ ಮಾಡ್ತೀವಿ.
ಬೆಂಗಳೂರು ದಕ್ಷಿಣ ಯಾವಾಗ ಸೇರ್ಪಡೆ ಆಗುತ್ತೆ ಸರ್? ಬೆಂಗಳೂರು ದಕ್ಷಿಣ ಯಾವಾಗ ಸೇರ್ಪಡೆ?
ಬೆಂಗಳೂರು ದಕ್ಷಿಣ ಯಾವಾಗ ಸೇರ್ಪಡೆ ಆಗುತ್ತೆ ಸರ್?
ಇನ್ನು ದಕ್ಷಿಣ ಇದೆಯಲ್ಲ, ಇನ್ನ ಎರಡು
ಜಿಲ್ಲೆ ಜಿಲ್ಲೆ ಸರ್, ಬೆಂಗಳೂರು ದಕ್ಷಿಣ ಜಿಲ್ಲೆ, ಪಾಲಿಕೆ ಅಲ್ಲ, ಜಿಲ್ಲೆ ಹೇಳ್ತಿರೋದು.
ಜಿಲ್ಲೆವರೆಗೂ ಸದ್ಯಕ್ಕೆ ಹೋಗಲ್ಲ.
ಸರ್, ಏನಾದ್ರು ಮಾನದಂಡ ಇದೆಯಾ ಸರ್ ಹೊಸ ಸೇರ್ಪಡೆಗೆ? ಇದು ಇನ್ನೂ ಕೂಡ ಸ್ಕೋಪ್ ಇಟ್ಕೊಂಡಿದ್ರೆ ಅಂತ ಹೇಳಿದ್ರಿ, ಪಾಪ್ಯುಲೇಷನ್ ಆಗಲಿ ಅಥವಾ ಅಲ್ಲಿನ
ನಿಮಗೆ ಗೊತ್ತು, ಕೆಲವು ಏರಿಯಾಗಳು ಈಸ್ಟಲ್ಲೇ ಗೊತ್ತು, ಮಹದೇವಪುರದಲ್ಲಿ, ವೈಟ್ ಫೀಲ್ಡಲ್ಲೆಲ್ಲ ಆಲ್ಮೋಸ್ಟ್ ಅದು. ಈಗ ನೀವು ಇಲ್ಲಿ ಲೆಕ್ಕ ಹಾಕೊಳ್ಳಿ, ನಮ್ಮ ನೈಸ್ ರೋಡ್ ಆದ್ಮೇಲೆ ಮಾಗಡಿ ರೋಡಲ್ಲಿ ಯಲಹಂಕ ಕ್ಷೇತ್ರದಲ್ಲಿ ನೀವು ಬಂದಲ್ಲಿ ಅದೆಲ್ಲ ಇನ್ನು ಪಂಚಾಯತಿ ಏರಿಯಾ ಇದೆ. ತುಮಕೂರು ರೋಡಲ್ಲೂ ಕೆಲವು ಇನ್ನು ಪಂಚಾಯತಿ ಏರಿಯಾ ಇದೆ. ಆಲ್ಮೋಸ್ಟ್ ಸಿಟಿ, ಮಾದಾವರ ಅಲ್ಲೆಲ್ಲ, ಎಲೆಕ್ಟ್ರಾನಿಕ್ ಸಿಟಿ.
ಈಗ ಐದು ಜನ ಹೋಗೋದು.
ನೋಡೋಣ ಅದೆಲ್ಲ ಮುಂದಕ್ಕೆ ಲೋಕಲ್ ನಿಮ್ಮಂಥವ್ರ ಸಲಹೆ ಎಲ್ಲ ಬರಲಿ.
Sir, English.
ಈಗ ಏನ್ ಕಾರ್ಪೊರೇಷನ್ ಇದೆ, corporation.
Sir, English.
Sir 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 ಈಗ ಸರ್ ಈಗ sir just sir Sir, ಒಂದು ಒಂದು ಕ್ವಶನ್ ಸರ್.
I will speak in English. Let this Kannada friends be over.
ಈಗ ಮೊದಲು ಸಾಂಪ್ರದಾಯಿಕವಾಗಿ ಏರ್ಪೋರ್ಟ್ಗೆ ಗಣ್ಯರು ಯಾರನ್ನ ಬಂದಂತ ಸಂದರ್ಭದಲ್ಲಿ ರಿಸೀವ್ ಮಾಡ್ಕೊಳ್ಳೋಕೆ ಮೇಯರ್ ಹೋಗ್ತಾ ಇದ್ದಂಥದ್ದು ಸಾಂಪ್ರದಾಯಿಕವಾಗಿತ್ತು. ಈಗ ಹೆಂಗೆ ಐದು ಜನ ಹೋಗೋಂಥದ್ದು ಅಥವಾ ಯಾವ ಥರ? ಅಥವಾ ಸಾಂಪ್ರದಾಯಿಕ ಬ್ರೇಕ್ ಅಂತ?
ಈಗ ಸದ್ಯಕ್ಕೆ ಮಹೇಶ್ ರಾವ್ ಹೋಗ್ತಾರೆ, ಎಲ್ಲರ ಪರವಾಗಿ ಮಹೇಶ್ ರಾವ್ ಹೋಗ್ತಾರೆ. ಆಮೇಲೆ ನೆಕ್ಸ್ಟ್ ಹೇಳೋಣ, ಅವರೆಲ್ಲ ಆಯ್ಕೆ ಆದ್ಮೇಲೆ ಆಮೇಲೆ.
ಸಾಂಪ್ರದಾಯಿಕ ಬ್ರೇಕ್ ಅಂತ ಆಯ್ತು.
ಏರ್ಪೋರ್ಟ್ ಇದು ಎಚ್ ಎಲ್ ಇಳಿದ್ರೆ ಎಚ್ ಎಲ್ ಹೋಗ್ತಾರೆ, ಅಲ್ಲಿ ಇಳಿದ್ರೆ ಅಲ್ಲಿ ಹೋಗ್ತಾರೆ. ನಿಮ್ನು ಆಯ್ಕೆ ಮಾಡಿ ಸೆಂಟ್ರಲ್ ಅವ್ರು ಇದಾರಲ್ಲ, ಅವ್ರು ತೀರ್ಮಾನ ಮಾಡ್ತಾರೆ. ನಿಮ್ಗೂ ಮೀಡಿಯಾ ಅವ್ರು ನಿಮ್ಗೆ ಕೇಳಿಸ್ತಾರಲ್ಲ, ಕನಕಪುರದಲ್ಲಿ ಹೋದ್ರೆ ಅಲ್ಲಿ ರಿಪೋರ್ಟ್ ಬೇರೆ ಮಾಡು, ದೇವನಹಳ್ಳಿಲಿ ಹೋದ್ರೆ ಅಲ್ಲಿ ರಿಪೋರ್ಟ್ ಮಾಡು ಅಂತ ಅಲ್ಲಿ ಆ ಲೋಕಲ್ ರಿಪೋರ್ಟ್ ಹೋಗ್ತಾರೆ.
ಸರ್, ಪೊಲಿಟಿಕಲ್ ಮೈಲೇಜ್ ಏನಾದ್ರು ಇದೆಯಾ? ಪೊಲಿಟಿಕಲ್ ಮೈಲೇಜ್ ನಿಮ್ಮ ಪಾರ್ಟಿ?
I have a great satisfaction. ಜನರ ಬಳಿಗೆ ಹೋಗ್ತಾ ಇದ್ದೀನಿ, ಜನರ ಸೇವೆ ಮಾಡ್ತಾ ಇದ್ದೀನಿ. ಅವರ ಜನರ ಹತ್ತಿರವಾಗಿ ಸೇವೆಯನ್ನ ಮಾಡೋಂಥ ಒಂದು ದೊಡ್ಡ ಅವಕಾಶ ಇತಿಹಾಸ ಪುಟಕ್ಕೆ ಇದೆ ಇವತ್ತು.
ಸಾಕ್ಷಿ ಗುಡ್ಡೆ.
ಸಾಕ್ಷಿ ಗುಡ್ಡೆ.
ಈ ಹಿಂದೆ ಹಿಂದೆ ಕೆಂಗಲ್ ಹನುಮಂತಯ್ಯನವರು ಅಧ್ಯಕ್ಷರಾಗಿದ್ದಾರೆ.
ಸಾಕ್ಷಿ ಗುಡ್ಡೆ.
ಸುಖೇಶ್ ಗುಡ್ಡೆ.
ಸರ್, ಸದನದಲ್ಲೇ ಕೆಲವು ಶಾಸಕರ
ಈಗ ಒಂದು ಕೋಟಿ ನಲವತ್ನಾಲ್ಕಿದೆ. ಆ ಪಾಪ್ಯುಲೇಷನ್ಗೆ ಹೆಚ್ಚು ಕಮ್ಮಿ ಮಾಡಿ ಈ ವಾರ್ಡ್ ಫಿಕ್ಸ್ ಮಾಡ್ಬೇಕಾದ್ರೆ minus or less twenty percent, twenty five percent, ಇಪ್ಪತ್ತು ಸಾವಿರ.
Twenty five percent. ಇಪ್ಪತ್ತು ಸಾವಿರ ಟೂ ತೌಸಂಡ್ ಲೆವೆನ್ ಸೆನ್ಸಸ್.
ಇಪ್ಪತ್ತು ಸಾವಿರ ಟೂ ತೌಸಂಡ್ ಲೆವೆನ್ಗೆ ಅಂದರೆ ನಲ್ವತ್ತು ಸಾವಿರನೂ ಆಗ್ಬೋದು, ಮೂವತ್ತೈದು ಸಾವಿರನೂ ಆಗ್ಬೋದು. ನಾನು ಉದಾಹರಣೆ ನಾನು ಹೇಳ್ತಾ ಇದ್ದೇನೆ. ಸೊ ಆ ಪ್ರಕಾರ ನಾವು ಈ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಮುಂದಕ್ಕೆ is to, west, north, south ಎಲ್ಲ ಕಡೆನೂ ಏರಿಯಾ ಕೂಡ ಆ್ಯಡ್ ಆಗ್ತದೆ. ನಾನು ಈಗ ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗುದಿಲ್ಲ. ಅದಕ್ಕೆ ಕಾನೂನು ಚೌಕಟ್ಟು ಆ, ಇದೆ. ನಾವು ಅದು ಡಿಸ್ಟರ್ಬ್ ಆಗಬಾರ್ದು ಅಂತೇಳಿ ನಾವು ಅದನ್ನು ಆ್ಯಡ್ ಮಾಡೋಕ್ಕೆ ಹೋಗುದಿಲ್ಲ. ಅದಕ್ಕೆ ಸ್ಕೋಪ್ ನಾವು ಬಿಟ್ಟಿದ್ದೇವೆ. ಯಾಕೆಂದರೆ ಭಾಳ ಏರಿಯಾ ಬೆಂಗಳೂರು ನಗರದ ವ್ಯಾಪ್ತಿಯಲ್ಲಿ ಇದೆ. ಆ ಪಾಪ್ಯುಲೇಷನ್ ಬೆಂಗಳೂರು ನಗರಕ್ಕೆ ಸೇರ್ಕೊಂಡಿದೆ ಹೆಚ್ಚು ಕಮ್ಮಿ.
So Bengaluru ಡಿಸ್ಟಿಕ್ಗೆ ಸೇರ್ಕೊಂಡಿದೆ. ಅದಕ್ಕೆ ಯಾಕೆಂದ್ರೆ ಅದೆಲ್ಲ ಕೆಲವು ಟೈಮು ಬೇರೆ, ಡಿಲಿಮಿಟೇಷನ್ ಅದರ ಬೇರೆ ಪ್ರೋಸೆಸ್ ಇದೆ. ಆ ಕಾರ್ಪೊರೇಷನ್ ಅವರು ಅವ್ರು ಹೆಂಗೆ ಹೆಂಗೆ ಬೇಕೋ ಮುಂದಕ್ಕೆ ಸರ್ಕಾರದ ವಿಶ್ವಾಸಕ್ಕೆ ತೆಗೆದುಕೊಂಡು ಅದಕ್ಕೆ ಆ ಒಂದು ಪ್ರೋಸೆಸ್ಸು ಅದು ಬೇರೆ ಥರ ಪ್ರಾರಂಭ ಆಗ್ತದೆ. ಈಗ ಏನಿತ್ತು ಬೆಂಗಳೂರು ಕಾರ್ಪೊರೇಷನ್ ವ್ಯಾಪ್ತಿ ಅಷ್ಟಕ್ಕೆ ನಾವು ಸೀಮಿತವಾಗಿ ಈಗ ಬೆಂಗ್ ಗ್ರೇಟರ್ ಬೆಂಗಳೂರು ಅಥಾರಿಟಿಯನ್ನು ನಾವು ರಚನೆ ಮಾಡಿ ಐದು ಕಾರ್ಪೊರೇಷನ್ ಅನ್ನು ಕೂಡ ಇವತ್ತು ಬೆಂಗಳೂರು ಅಸ್ತಿತ್ವಕ್ಕೆ ಇವತ್ತು ಬಂದಿದೆ ಅನ್ನೋ ಒಂದು ಬಹಳ ಸಂತೋಷವಾದಂಥ ವಿಚಾರವನ್ನು ನಾನು ತಮ್ಮ ಗಮನಕ್ಕೆ ಸೆಳೀತಾ ಇದ್ದೆ. ಬಹಳ ಜನ ಮಾಧ್ಯಮದವರು ಇದರ ಬಗ್ಗೆ ಬೇಕಾದ ಸಲಹೆ ಮಾಡಿದ್ದೀರಿ, ಟೀಕೆ ಮಾಡಿದ್ದೀರಿ, ಪ್ರಶಂಸೆ ಮಾಡಿದ್ದೀರಿ, ಎಲ್ಲ ಮಾಡಿದ್ದೀರಿ. ನಾನು ಬಹಳ ಗೌರವದಿಂದ ನಾನು ಸ್ವೀಕಾರ ಮಾಡಿದ್ದೇನೆ. ಇದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ಅಧಿಕಾರಿಗಳಿಗೆ, ನನ್ನ ಪಕ್ಷದ ನಾಯಕರುಗಳಿಗೆ, ಮುಖ್ಯಮಂತ್ರಿಗಳಿಗೆ ಮತ್ತು ಎಲ್ಲ ಪಕ್ಷದ ನಾಯಕರುಗಳಿಗೆ, ಶಾಸಕರು ಕೂಡ ಈ ಸಂದರ್ಭದಲ್ಲಿ ಸರ್ಕಾರದ ಪರವಾಗಿ ನಾನು ಅಭಿನಂದಿಸ್ತೇನೆ. ಒಂದು ಉತ್ತಮವಾದಂಥ ಆಡಳಿತವನ್ನು, ಸರಳತೆ ಆಡಳಿತವನ್ನು ಬಹಳ ಹತ್ತಿರದಿಂದ ಜನರ ಸೇವೆಯನ್ನು ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಬಹಳ ವಿಸ್ತಾರವಾಗಿ ಒಂದು ದೊಡ್ಡ ಐತಿಹಾಸಿಕವಾದಂಥ ತೀರ್ಮಾನವನ್ನು ಇವತ್ತು ನಮ್ಮ ಸರ್ಕಾರ, ಸಿದ್ದರಾಮಯ್ಯನ ನೇತೃತ್ವ ಸರ್ಕಾರ ಇವತ್ತು ಮಾಡಿದೆ. ಇವತ್ತು ಜಿ ಬಿ ಎಗೆ ಅವರೇ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾರೆ. ನಾನು ಅದಕ್ಕೆ ಸಂಬಂಧಪಟ್ಟಂಥ ಡಿಸ್ಟಿಕ್ ಮಿನಿಸ್ಟ್ರು, ನಾನು ವೈಸ್ ಚೇರ್ಮನ್, ವೈಸ್ ಎಕ್ಸಿಕ್ಯೂಟಿವ್ ಕಮಿಟಿಗೆ ಚೇರ್ಮನ್ ಆಗಿ, ವೈಸ್ ಚೇರ್ಮನ್ ಆಗಿ ನಾನು ಕೆಲಸವನ್ನು ನಾನು ಮಾಡ್ತೇನೆ.
ಸರ್ ಸರ್ ಈಗ ವಾರ್ಡು ಮಹಾನಗರ ಪಾ sir one second sir, one second sir one second sir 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 ಈಗ Pal ಪಾಲಿಕೆ.
ಸರ್ ಒಂದು ಸರ್ ಒಂದು ಇಂಗ್ಲೀಷ್ ಸರ್, ಒಂದು ನಿಮಿಷ. English English sir. Pramod sir, Pramod sir, ಒಂದು ನಿಮಿಷ. ಇಂಗ್ಲೀಷ್ ಇಂಗ್ಲೀಷ್ ಒಂದು.
ಅಂತಿದ್ರು. ಈ ಬೆಂಗಳೂರು ನಗರಕ್ಕೆ ಈ ವಿಧಾನಸೌಧ ಈ ಸುತ್ತಮುತ್ತ ಎಲ್ಲ ಸಿ ಬಿ ಡಿ ಟಿ ಅಂತಿದ್ರು, this is more viable ಅಂತಿದ್ರು. ಇದು ಸ್ಟ್ಯಾಗ್ನೆಂಟ್ ಆಗಿದೆ, ಅಲ್ಲಿ ಬೆಳೀತಾ ಇದೆ. ನಾ ಏನು ಮಾಡ ಅಲ್ಲಿ ಇನ್ನೂ ಮುಂದಕ್ಕೂ ಹೋಗ್ಬೋದು. ಈಗ ಮುಂದಕ್ಕೆ ಈಗ ಏರ್ಪೋರ್ಟು, ಮೊದಲು ನಾನು ಯು ಡಿ ಮಿನಿಸ್ಟರ್ ಆಗಿದ್ದಾಗ ಕೆ ಆರ್ ಪುರಂ ಎಲ್ಲ ನನಗಿತ್ತು, ಬ್ಯಾಟರಾಯನಪುರ ಕೂಡ ನನಗೆ ಇತ್ತು, ರಾಜರಾಜೇಶ್ವರಿ ನನಗಿತ್ತು, ಬನಶಂಕರಿನೂ ನನಗೆ ಇತ್ತು. ಬರೀ ಸಿಟಿ ಕಾರ್ಪೊರೇಷನ್ ಈ ಔಟರ್ ಲಿಮಿಟ್ ಒಳಗಡೆ ಮಾತ್ರ ಇತ್ತು. ಅದು ಬೆಳೀತು. ಈಗ ಅದೇ ಜಾಸ್ತಿ ಆಗ್ಬಿಟ್ಟಿದೆ. ಏರ್ಪೋರ್ಟ್ ರೋಡಿಗೆ ನೀವು ಹೋಗ್ತಿದ್ದಾಗ ಆ ಕಡೆ ಈ ಕಡೆ ನೋಡಿದ್ರೆ there is more viable strength there. So ಅದಕ್ಕೆ ನಾವು we will not touch it, ಅದಕ್ಕೆ ನಾವು ಟಚ್ ಮಾಡೋಕೆ ಹೋಗಲ್ಲ.
Sir ಸರ್ ಈಗ ಜಿ ಬಿ ಎ ನಿಮ್ ನೀವು ನಿಮ್ಮದು ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮ ಅನುಷ್ಠಾನಕ್ಕೆ ತಂದಿದ್ದೀರಿ.
ನಂದಿಲ್ಲ, ಜನತೆದಿದೆ.
ಆ, ಈಗ ಇದರ ಆದ್ಯತೆ ಏನು ಸರ್? ಮೊದಲು ಆಡಳಿತಾತ್ಮಕವಾಗಿ ಇದೊಂದು ಹಾಳಿಗೆ ತರೋದಾ ಅಥವಾ ಪ್ರದೇಶ ವಿಸ್ತರಣೆ ಮಾಡುವುದಾ ಅಥವಾ ಜಿ ಬಿ ಎಗೆ ಮೊದಲು ಜನಪ್ರತಿನಿಧಿಗಳನ್ನು ತರುವುದು? ಮೂರರಲ್ಲಿ ಯಾವುದು ಆದ್ಯತೆ?
ನಾನು ನಾಯಕರನ್ನ ಒಳ್ಳೆ ಆಡಳಿತವನ್ನು ಕೊಡಬೇಕು, ಈ ಸಂವಿಧಾನವನ್ನು ರಕ್ಷಣೆ ಮಾಡಬೇಕು, ಜನರಿಗೆ ಪ್ರತಿಯೊಂದಕ್ಕೂ. ನಾನು ಹಿಂದೆ ಕಮಿಷನರ್ ಇವರಿದ್ದರು, ಪ್ರತಿಯೊಂದಕ್ಕೂ ನಾನೇ ಈ ಕಮಿಷನರ್ ಫೋನ್ ಮಾಡಬೇಕು. For all small things I have to speak to Tushar ಇಲ್ಲ, ಅದಾದಮೇಲೆ ನಮ್ಮ ಮಹೇಶ್ವರ. It is not that ನಾವು they are no way connected. They will look only the bigger projects of the Bangalore city. ಈ ಟನಲ್ ಇಲ್ಲಿಂದ ಅಲ್ಲಿಗೆ ಹೋಗ್ತದೆ, they will take care of it. ಹಂಗೆ ದೊಡ್ಡ ದೊಡ್ಡದು ಯಾವುದಾದ್ರು ಪ್ರಾಜೆಕ್ಟ್ಸ್ ಇರ್ತದೆ, ಅಂಥದಕ್ಕೆ ಅವರು they will take care of. ಮಿಕ್ಕಿದಕ್ಕೆ ಈಗ ಬೇರೆ ನನ್ನ ಪಕ್ಕದಲ್ಲಿರುವಂಥ ಕಾರ್ಪೊರೇಷನ್ ನ್ಯೂ ಹೊಸ ಕಮಿಷನರ್ ಇದ್ದಾರಲ್ಲ, they will be accountable.
Decentralise.
ಆ ಡಿಸೆಂಟ್ರಲೈಸ್ ಅವ್ರಿಗೆ ಕಂಡ್ರೆ ಬೇರೆಯವ್ರು ಇರ್ತಾರೆ. ಈಗಾಗಲೇ ಅವ್ರ ಆಫೀಸಸ್ ಕೂಡ ನಾವೀಗಾಗಲೇ ಎಲ್ಲೆಲ್ಲಿ ಆಫೀಸ್ಗಳಿರಬೇಕು ಅಂತ ನಾವು ನೇಮಕ ಮಾಡಿದ್ದೇವೆ. ಆ ಆಫೀಸ್ಗಳೆಲ್ಲ ಈಗಾಗಲೇ ಅವರು ಪ್ರಾರಂಭ ಮಾಡ್ತಾರೆ. ಈಗಾಗಲೇ ಡಿವಿಷನ್ ಆಫೀಸ್ಗಳೆಲ್ಲಿದೆ ಅಲ್ಲೇ ಹೋಗಿ ಕಮಿಷನರ್ಗಳೆಲ್ಲ ಹೋಗಿ ಅಲ್ಲೇ ಕೆಲಸ ಮಾಡ್ತಾರೆ. ಎರಡು ನವೆಂಬರ್ ಒಂದನೇ ತಾರೀಕು ಎಲ್ಲ ಕಡೆ ಭೂಮಿ ಪೂಜೆ, ಹೊಸ ಆಫೀಸ್ ಕಟ್ಟಡಕ್ಕೆ ಒಂದು ಹೊಸ ಭೂಮಿ ಪೂಜೆ ಆಗಬೇಕು. ಅದಕ್ಕೆ ನಾನು ಅಲ್ಲೇ ಜಾಗಗಳನ್ನೆಲ್ಲ ಐಡೆಂಟಿಫೈ ಮಾಡಿದ್ದೇನೆ. ನಾಳೆನೇ ನಾನು ಇವತ್ತಿಂದನೇ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಮತ್ತು ಆ ಆರ್ಕಿಟೆಕ್ಟ್ಗೆ ಬೆಸ್ಟ್ ಡಿಸೈನ್, ಐದು ಕಾರ್ಪೊರೇಷನ್ ಕೂಡ ಒಂದೇ ಥರ ಬಿಲ್ಡಿಂಗ್ಗೆ ಇರುವಂಥ ಜಾಗದಲ್ಲಿ, ಕೆಲವು ಕಡೆ ನಾಲ್ಕು ಎಕರೆ ಸಿಗ್ಬೋದು, ಕೆಲವು ಕಡೆ ಐದು ಎಕರೆ ಸಿಗ್ಬೋದು, ಕೆಲವು ಕಡೆ ಎರಡು ಎಕರೆ ಸಿಗ್ಬೋದು. The best architecture ನಮ್ಮ ಹೆರಿಟೇಜ್ ಗಮನದಲ್ಲಿ ಇಟ್ಕೊಂಡು ನೀವು ಹೊಸ ಇದನ್ನು ನಮ್ಮ ರಾಜ್ಯದ ಆರ್ಕಿಟೆಕ್ಟ್ ಕೂಡ ಗಮನದಲ್ಲಿ ಇಟ್ಕೊಂಡು ಅವರು ಸಲಹೆ ಮಾಡಲಿಕ್ಕೆ ನಾನು ಆಫರ್ ಮಾಡಿ ಅಂತ ಪಬ್ಲಿಕ್ಕಿಗೆ ನಾನು ಆಫರ್ ಮಾಡಿ ಅಂತ ಹೇಳಿದ್ದೀನಿ. ನಿಮ್ಮ ಡಿಸೈನ್ಸರು, ಮಾಧ್ಯಮದವರು, ನೀವು ಕೂಡ you also good. ಐದು ಲಕ್ಷ ಅವಾರ್ಡ್ ಕೊಡಬೇಕು ಅಂತ ಹೇಳಿದ್ದೀನಿ ಡಿಸೈನ್ಗೆ. ನೋಡಿ ಯಾವ ರೀತಿ ಕೊಡ್ತಾರೆ ಅಂತೇಳಿ. ಈ ಜೊತೆ ಜಿ ಬಿ ಎಗೆ logo,
Okay
B G G B ಎಗೂ logo, ಕಾರ್ಪೊರೇಷನ್ಗೂ logo. ನಿಮ್ದು ಏನಾದ್ರು ಸಲಹೆ ಇದ್ದರೆ ನೀವು ಕೊಡಿ ಅಂತ ಕೂಡ ಹೇಳಿದ್ದೀನಿ. ಇರೋ ಲೋಗೋ ಇದ್ದೇ ಇರ್ತದೆ, ಕಾರ್ಪೊರೇಷನ್ನ ಏನು ಜಿ ಬಿ ಎ ಇರ್ತದೆ, ಹೊಸ ಜಿ ಬಿ ಎಗೆ ಏನು ಲೋಗೋ ಕೊಡೋಕ್ಕೆ ಸಾಧ್ಯ ಅದಕ್ಕೂ ಕೂಡ ನೀವು ಸಲಹೆ ಕೊಡಿ ಅಂತ ಅಂದ್ಬಿಟ್ಟು ಅವ್ರಿಗೆ ಆಹ್ವಾನವನ್ನು ಕೂಡ ನಾನು ಕೊಡ್ತಾ ಇದ್ದೇನೆ. ಸೊ ನಾಗರಿಕರಿಗೆ ಸ್ನೇಹದ ದೃಷ್ಟಿಯಿಂದ, ಉತ್ತಮವಾದಂಥ ಆಡಳಿತದ ದೃಷ್ಟಿಯಿಂದ ಇವತ್ತು ಯೋಜನೆಗಳನ್ನು ಪರಿಣಾಮಕಾರವಾಗಿ ಅನುಷ್ಠಾನವನ್ನು ತರಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ದೊಡ್ಡ ಐತಿಹಾಸಿಕವಾದಂಥ ತೀರ್ಮಾನವನ್ನು ನಮ್ಮ ಸರ್ಕಾರ ಮಾಡಿದೆ.
sir, sir eighty four.